ಹಂಗಲ್ಲ ಕನಕ, ಅಂಗಡಿಲಿ ಜನನೇ ಇಲ್ವಲ್ಲ? ಒಸಿ ಒಂದ್ ಜನ ಇರ್ತಿದ್ರ ಅಂಗಡಿಲಿ? ಹ್ಞೂ ಕನ್ಬಾಕಿ ಅಕ್ಕ, ಅದು ಸರಿನೇ ಅಪ್ಪ. ಅಂಗಡಿಲಿ ಒಸಿ ಒಂದ್ ಜನ ಇರ್ತಿದ್ರ? ಇದೇನು ಐದಾರು ಜನ ಅಷ್ಟೇ ಅವರೆಲ್ಲ. ಅಲ್ಲ ಕನಕ, ಅಂಗಡಿಲಿ ಸೀರ್ಗಿರಿ ಏನೋ ಚೆನ್ನಾಗವೋ ಚೆನ್ನಾಗಿಲ್ವೋ? ಅಕ್ಕೋ ಬಾ, ಒಳಕ್ ಹೋಗ್ ಒಂದ್ಸಲ ನೋಡದ. ಚೆನ್ನಾಗಿದ್ರೆ ತಕೊಳದ, ಚೆನ್ನಾಗಿಲ್ಲ ಅಂದ್ರೆ ಮುಂದಿನ ಅಂಗಡಿಗೆ ಹೋಗದ. ಅಕ್ಕೋ ನಡಿ ಮತ್ತೆ, ಬೇಗ ಬೇಗ ಹೋಗಿ ನೋಡ್ಕೊ ಹೋಗದ. ನಂಗೆ ಭಾರಿ ಕೆಲಸ ಆಗ್ಬೇಕನಕೋ ಇವತ್ತು. ಹೊಸ ಬೇರೆ ಕರಾಕಂಗೈತೆ. ಇಲ್ಲಿ ನೋಡಿದ್ರೆ ಸಂತೆಗೆ ಬೇರೆ ಹೋಗ್ಬಿಡ್ಪ ಅಂದವ್ರೆ. ಒಂಚೂರು ಬೇಗ ಬೇಗ ತಕೊಬಿಡಕ, ಹೊಂಟೋಗ್ಬಿಡದ. ಇವಯ್ಯ ಸೀರೆ ಕೊಡೋನು ಸೀರೆ ತಗೊಳೋನು ಗೊತ್ತಿಲ್ವಲ್ಲ, ತಡಿ ಒಂದು ಮಾತು ಕೇಳೇ ಬಿಡ್ತೀನಿ. ಯಾರು ಸೀರೆ ಸೀರೆ ಯಾರು ಕೊಡೋದಿಲ್ಲಿ?
ನಾನೇ ಕಣಮ್ಮ, ನಾನೇ ಅಂಗಡಿ ಓನರ್. ಬನ್ನಿ, ನಿಮ್ಗೆ ಯಾವ ಥರ ಸೀರೆ ಬೇಕು ತೋರಿಸ್ತೀನಿ.
ಓ ನೀವೇ ಅಣ್ಣ? ಸರಿ ಕಣಣ್ಣ. ಅಣ್ಣ ಒಂಚೂರು ಚಂದ ಚೆನ್ನಾಗಿರೋ ಸೀರೆ ತೆಗ್ದಾಕಣ.
ಸರಿ ಸರಿ, ಕೊಡ್ತೀನಿ ಬನ್ನಿ. ಯಾವ ರೇಂಜಲ್ಲಿ ಬೇಕು ಸೀರೆ ನಿಮಗೆ?
ಅಣ್ಣ ಏನೇ ಎಂಜು ಗಿಂಜು ನಮ್ಗೆ ಅದೇನೋ ಗೊತ್ತಿಲ್ಲ, ಮುಟ್ಟಿದ್ರೆ ಸೀರೆ ಮಾತ್ರ ಹೂ ಮುಟ್ದಂಗಿರ್ಬೇಕು ಕಣಣ್ಣ, ಅಂತ ಸೀರೆ ತೆಗ್ದಾಕಣ.
ಓ ಹೌದಾ, ಸರಿ. ಆ, ನಮ್ಮ ಅಂಗಡಿಲಿ ಆ ಥರ ಸೀರೆನೂ ಇದೆ ಕಂತೆ, ಬನ್ನಿ ತಗೊಳ್ಳೋರಿ. ನಿಮ್ಮ ಮುಂದೆ ನಮ್ಮ ಸ್ಯಾರಿ ಕೌಂಟರ್ ಇದೆ, ಅಲ್ಲಿಗೆ ಹೋಗಿ ಅಲ್ಲಿ ನಮ್ಮ ಹುಡುಗ ತೆಗ್ದಾಕ್ತಾನೆ. ಯಾವ ಥರ ಸೀರೆ ಬೇಕ್ರಮ್ಮ?
ಹಾ ಒಂದ್ ಚೆನ್ನಾಗಿರೋ ತೆಗ್ದಾಕು, ಇವಾಗ ಬಿಟ್ಟಾರಲ್ಲ ಹೊಸ ಫ್ಯಾಷನಲ್ಲಿ, ಆ ತೆಗ್ದಾಕಣ.
ಓ ಇವಾಗ ಅಂದರೆ ಅದೇ ಚುಕ್ ಚುಕ್ಕಿ ಥರ ಒಂಥರ ಸಿಲ್ಕಲ್ಲಿ ಬಂದವೆಲ್ಲ ಆ ಥರವಮ್ಮ? ಬನ್ನಿ ಬನ್ನಿ, ಅವೇಕಂತ ಕೊಡ್ತೀನಿ.
ಹ್ಞೂ ಕಣಣ್ಣ, ಹ್ಞೂ ಕಣಣ್ಣ, ಅದೇ ಥರ ಕಣ್ ತೆಗ್ದಾಕಣ. ಅಯ್ಯೋ ಒಂಚೂರು ಬೇಗ ಬೇಗ ಕೊಡಪ್ಪ, ನಮಗೆ ಟೈಮ್ ಇಲ್ಲ, ಇನ್ನು ಸಂತೆಗೆ ಬೇರೆ ಹೋಗ್ಬೇಕು ನಾನು.
ನೋಡ್ರಮ್ಮ, ಈ ಪಿಂಕ್ ಕಲರ್ ಸೀರೆಯ ಭಾರಿ ಚೆನ್ನಾಗಿದೆ ಕಣಮ್ಮ. ಈಗ ಎಲ್ಲರೂ ತಗೋತಾರದು ಈ ಥರ ಸೀರೆನೆಯ, ನೀವು ನೋಡಿರ್ಬೇಕು ಅನ್ನಿಸ್ತದೆ. ಪ್ಲೈನು ವಿತ್ ಬಾರ್ಡ್ರು ಕಣಮ್ಮ, ಚೆನ್ನಾಗೈತೆ ನೋಡಿ.
ಅಕ್ಕ ಭಾಗ್ಯಕ್ಕ, ಹೆಂಗ ಅನಿಸ್ತೈತಕ್ಕ ಸೀರೆ? ಚೆನ್ನಾಗಿಲ್ವಾ ನೋಡಕ್ಕೆ? ಏ ಭಾರಿ ಚೆನ್ನಾಗೈತೆ ಕಣ್ಪಾರಕ್ಕ, ಚೆನ್ನಾಗೈತೆ. ಕೇಳು ರೇಟ ಎಷ್ಟು ಅಂತ. ಅಣ್ಣ ಈ ಗುಲಾಬಿ ಕಲರ್ದು ರೇಟ್ ಎಷ್ಟಣ್ಣ?
ಅಮ್ಮ, ಈ ಪಿಂಕ್ ಕಲರ್ ಸೀರೆ ಅಲ್ವಮ್ಮ, ಇದ್ರ ಬೆಲೆ ಅಮ್ಮ ಏನು ಜಾಸ್ತಿ ಇಲ್ಲ ಕಣಮ್ಮ, ಬರೀ ಒಂದೂವರೆ ಸಾವಿರ ಕಣಮ್ಮ.
ಹಾ ಅಷ್ಟೊಂದ? ಅಲ್ಲ ಕಣಪ್ಪ, ಈ ಸೀರೆಗೆ ಯಾರಾದ್ರೂ ಒಂದೂವರೆ ಸಾವಿರ ಕೊಟ್ಟಾರ? ಒಂಚೂರು ಕಡಿಮೆ ಮಾಡ್ಕೊ. ಅಲ್ಲ ಕಣಕ್ಕ, ಆ ಸೀರೆಗೆ ಒಂದೂವರೆ ಸಾವಿರ ಕೊಡೋಣ? ಒಂದೂವರೆ ಸಾವಿರ ಹೇಳ್ತಾನಲ್ಲ. ಹ್ಞೂ ಆ ಸೀರೆ ಒಂದೂವರೆ ಸಾವಿರವ ಹೋಗ್ ಬರಕ. ಏ ಒಂದು ಆರುನೂರು ಏಳ್ನೂರು ರೂಪಾಯಿ ಕೊಡಂಗೈತೆ ಕಂತೆ, ಕೊಡು. ಇನ್ನೇನು ಮಾಡೋಕ್ಕಾಯ್ತದೆ, ಒಂದು ಏಳ್ನೂರು ರೂಪಾಯಿ. ಅದ್ರ ಮೇಲೆ ಒಂದು ಪೈಸೆನೂ ಜಾಸ್ತಿ ಕೊಡ್ಬೇಡ. ಹ್ಞೂ ಕನಕ, ನಂಗುವೆ ಅಷ್ಟೇ ಅನ್ನಿಸ್ತು, ಒಂದು ಏಳ್ನೂರು ರೂಪಾಯಿ ಕನಕ ಹೆಚ್ಚು ಅಂದರೆ ತಕಣ.
ಎಷ್ಟಿದಮ್ಮ?
ಅಣ್ಣ ಏಳ್ನೂರು ರೂಪಾಯಿ ಐತೆ ಕಣ್ ತಕೋ. ಆ ಸೀರೆ ಏಳ್ನೂರು ರೂಪಾಯಿಗಿಂತ ಸೀರೆಯಾ ತಗೋ ಸುಮ್ಮನೆ.
ಇಲ್ಲ ಕಣಮ್ಮ, ಬರೋದಿಲ್ಲ, ಬೇಜಾರು ಮಾಡ್ಕೋಬೇಡ.
ಒಂದು ರೂಪಾಯಿ ಗೀಟ್ ಬಾರ್ದಮ್ಮ ನಮಗೆ. ತಂದಿರೋಕ್ಕಿಂತ ಯಾರಾದರೂ ಕಡಿಮೆ ಕೊಟ್ಟಾರ? ಬೇಡ ಬೇಡ ಕಣಮ್ಮ.
ಅಣ್ಣ ಕೊಡು ಕೊಡ್ಬೋದು ಕಂತೆ, ಏಳ್ನೂರು ರೂಪಾಯಿಗಿಂತವ ಸೀರೆ. ನಮಗೆ ಬೇರೆ ಟೈಮ್ ಇಲ್ಲ, ಟೈಮ್ ಇದ್ದಿದ್ರೆ ಹೋರಾಟ ಮಾಡವು. ಐನೂರು ರೂಪಾಯಿ ಸೀರೆ ಕಂತದು ನಾವೇ ಜಾಸ್ತಿ ಕೊಡ್ತಾವಂತ ಕೊಡು.
ಅಮ್ಮ ಏ ನಡಿಯಮ್ಮ ಸುಮ್ಮನೆ. ಅದು ಯಾರು ಐನೂರು ರೂಪಾಯಿ ಕೊಟ್ಟಾರಮ್ಮ ಹಂಗೆ ಅಂತೀಯಲ್ಲ?
ಅಣ್ಣ ಏ ಕೊಡ್ತೀಯ ಕೊಡಕ್ಕಿಲ್ವ ಹೇಳೋಣ. ಅಣ್ಣ ನಂಗೂ ಬೇಡ ನಿಂಗೂ ಬೇಡ ಕಣಣ್ಣ, ಇನ್ನು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಕಣ. ಅದ್ರ ಮೇಲೆ ನಾ ಕಾಣೆನೂ ನಂಗೆ ಕೊಡಕ್ಕಿಲ್ಲ ಕಣಣ್ಣ.
ಏ ನಿಮ್ದೊಳಗೆ ಹೋಳು ಕಣಮ್ಮ ನಮಗೆ. ನಮ್ಮ ಅಪ್ಪ ನೋಡಿದ್ರೆ ಬೈತಾರೆ ನಮ್ಮನ್ನ, ಕಡಿಮೆ ಮಾಡ್ತಿ ಕಡಿಮೆ ಮಾಡ್ತಿ ಅಂತ. ಹಿಂಗೆ ಬಂದ್ಬಿಡ್ತೀರಲ್ಲ ಗಿರಾಕಿಗಳು. ಕೊಡಿ ಸಿಕ್ಕಿಲ್ಲ ಇನ್ನೇನು ಮಾಡೋದು ಅಮ್ಮ. ಅಲ್ಲಿ ಸೀರೆ ಕೌಂಟ್ರಲ್ಲಿ ಕೊಟ್ಟಿರ್ತೀನಿ ಸೀರೆಯಾ, ಪ್ಯಾಕ್ ಮಾಡಿಬಿಟ್ಟು ತಗೊಂಡೋಗಿ ಆಯ್ತಾ?
ಸರಿ ಕಣಣ್ಣ, ಒಂಚೂರು ಬೇಗ ಕೊಟ್ಬಿಡೋಣ, ಟೈಮ್ ಇಲ್ಲ. ಬಸ್ ಇರೋದೊಂದು ಊರಿಗೆ ಕಣಣ್ಣ, ಬಸ್ ಇಲ್ಲ ನಮ್ಮ ಊರಿಗೆ. ಯಾರು ಗೆದ್ರು ಬುದ್ರು ಅಷ್ಟೇ, ನಮಗೆ ಊರಿಗೆ ಬಸ್ ಹಾಕಿಸ್ಕೊಡಕ್ಕಿಲ್ಲ ಕಣ ಒಬ್ನೇ.
ಕೇಳಬೇಕು ಕಣ್ರಮ್ಮ ನೀವೂ. ಹೋಗಿ ಜನಗಳೆಲ್ಲ ನಿಂತ್ಕೊ ಕೇಳಿದ್ರೆ ಯಾಕೆ ಹಾಕೊಡಕ್ಕಿಲ್ಲ? ಹಾಂ ಸರಿ ಸರಿ ಕಣಮ್ಮ, ಸೀರೆ ಪ್ಯಾಕ್ ಮಾಡಿ ಕಳಿಸ್ತೀನಿ, ಹೋಗಿ ಇಸ್ಕೊಳ್ಳಿ ಅಲ್ಲಿ.
ಸರಿ ಕಣಣ್ಣ ಆಯ್ತು.